ನಿಮ್ಗೆಲ್ಲ ಗೊತ್ತು, ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾಗಿ ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಕಾನೂನು ಸಹ ಆಗಿದೆ. ಅದನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಲಾಗಿದೆ ಸಹ. ಮೈಲಾರ್ಡ್ಸು ಬಹಳಷ್ಟು ತುದಿಗಾಲಲ್ಲಿ ನಿಂತು ಬಿಟ್ಟಿರ್ತಾರೆ. ಒಂದು ವರ್ಗವನ್ನ ಯಾವಾಗ್ಲೂ ಗಮನದಲ್ಲಿಟ್ಕೊಳ್ತಾರೆ. ವಕ್ಫ್ ಬಿಲ್ಗೆ ಸ್ಟೇ ಕೊಡೋದಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಲಾಗಿತ್ತು. ಆದ್ರೆ ಸರ್ಕಾರಿ ವಕೀಲ ತುಷಾರ್ ಮೆಹ್ತಾರು ನಮಗೆ ಟೈಮ್ ಬೇಕು ಅಫಿಡವಿಟ್ ಸಲ್ಲಿಸೋದಿಕ್ಕೆ ಅಂತ ಒಂದು ವಾರ ಕಾಲಾವಕಾಶ ತೆಗೆದುಕೊಂಡಿದ್ರು. ಈಗ ಸಾವಿರದ ಮುನ್ನೂರ ಮೂವತ್ತೆರಡು ಪುಟಗಳ ಅಫಿಡವಿಟ್ ಸಲ್ಲಿಸಿದರೆ ಸುಪ್ರೀಂ ಕೋರ್ಟ್ ನ ಮೈಲಾರ್ಡ್ಸ್ ಇಂದ ಹಿಡಿದು ಯಾರೆಲ್ಲ ವಕ್ಫ್ ವಿರುದ್ಧ ಧ್ವನಿ ಎತ್ತಿದ್ರು, ಪ್ರಶ್ನೆಗಳನ್ನೆತ್ತಿದ್ರು, ಅದೆಲ್ಲವಕ್ಕೂ ಉತ್ತರ ಕೊಟ್ಟಿದ್ದಾರೆ. ಸರ್ಕಾರ ಸಲ್ಲಿಸಿರೋ ಅಫಿಡವಿಟ್ ಹೆಂಗಿದೆಯಪ್ಪಾ ಅಂದ್ರೆ ಕನ್ನಡಿ ಕ್ಲೀನ್ ಮಾಡಿ ಸುಪ್ರೀಂ ಕೋರ್ಟ್ ನ ಮೈಲಾರ್ಡ್ಸ್ಗೆ ನೋಡಿಕೊಳ್ಳಿ ಅಂದಂತಿದೆ. ಕನ್ನಡಿ ಕ್ಲಿಯರ್ ಆಗಿ ಹಿಡಿದಂತಿತ್ತು. ದೇಶದ ಜನರ ಮೂಡೇನಿದೆ, ನಿಮ್ಮ ತೀರ್ಪಿನಿಂದ ಏನಾಗತ್ತೆ ಅಂತ ಎಚ್ಚರಿಕೆ. ಇಲ್ಲಿ ಎಚ್ಚರಿಕೆ ಅನ್ನೋದು ಬರಲ್ಲ, ಆದರೆ ಸ್ಪಷ್ಟವಾಗಿ ಕನ್ನಡಿ ತೋರಿಸಿದಂತಿತ್ತು ಸುಪ್ರೀಂ ಕೋರ್ಟ್ಗೆ. ನಿಮಗೆ ಒನ್ ಬೈ ಒನ್ ವಿವರಿಸಿ ಹೇಳ್ತೀನಿ ಕೇಳಿ. ಇದು ಕಾನೂನಿನ ವಿಚಾರ. ಸುಪ್ರೀಂ ಕೋರ್ಟ್ಗೆ ಆರ್ಟಿಕಲ್ ಸೆವೆಂಟಿ ನೈನ್ ಸರ್ಕಾರ ಮಾಡ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನ ಸಮೀಕ್ಷೆ ಮಾಡೋ ಹಕ್ಕು ಕೊಟ್ಟಿದೆ. ಇದನ್ನ ಸುಪ್ರೀಂ ಕೋರ್ಟ್ ಎರಡು ಆಂಗಲ್ ನಿಂದ ನೋಡ್ಬೇಕಾಗುತ್ತೆ. ಈ ಕಾನೂನನ್ನು ಮಾಡಿರೋರ್ಗೆ ಕಾನೂನನ್ನು ಮಾಡುವ ಅಧಿಕಾರ ಇದೆಯಾ? ಅಫ್ಕೋರ್ಸ್ ಈ ವಿಚಾರದಲ್ಲಿ ಸರ್ಕಾರ ಪಾಸ್ ಆಗಿದೆ. ಕಾನೂನು ಮಾಡೋ ಅಧಿಕಾರ ಇರೋದು ಸರ್ಕಾರಕ್ಕೆ, ಶಾಸಕಾಂಗಕ್ಕೆ. ಕಾನೂನು ಮಾಡೋ ಅಧಿಕಾರ ಸಂಸತ್ತಿಗಿಲ್ದೆ ಇನ್ಯಾರಿಗಿರುತ್ತೆ? ಇದನ್ನ ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ. ಇನ್ನೂ ಒಂದು ಆಂಗಲ್ ಏನಪ್ಪಾ ಅಂದ್ರೆ, ಈ ಕಾನೂನಿನಲ್ಲಿ ಸಂವಿಧಾನ ಜನರಿಗೆ ಕೊಟ್ಟಿರ್ತಕ್ಕಂತಹ ಫಂಡಮೆಂಟಲ್ ರೈಟ್ಸ್ ನ ಕಸಿದುಕೊಳ್ಳುವ ಯಾವುದಾದ್ರೂ ಪ್ರಾವಿಧಾನ್ಯತೆ ಇದೆಯಾ? ಇದನ್ನ ರಿವ್ಯೂ ಮಾಡ್ಬೇಕು, ಚೆಕ್ ಮಾಡ್ಬೇಕು ಅಷ್ಟೇ. ಸುಪ್ರೀಂ ಕೋರ್ಟ್ ಮೊದಲ ಸಿಟ್ಟಿಂಗ್ ಅಲ್ಲೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ, ಇದರಲ್ಲಿ article twenty five twenty six ನ ಹ್ಯೂಮನ್ ರೈಟ್ಸ್ ನ ಉಲ್ಲಂಘನೆ ಮಾಡುವ ಯಾವುದೇ ಪ್ರಾವಿಧಾನ್ಯತೆಗಳು ಇಲ್ಲ ಅಂತ. ಮೋದಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ನಲ್ಲೂ ಅದನ್ನೇ ಹೇಳಲಾಗಿದೆ, ನಾವು ಹ್ಯೂಮನ್ ರೈಟ್ಸ್ ನ ವಯೋಲೇಷನ್ ಮಾಡಿಲ್ಲ ಅಂತ. ಇನ್ನೊಂದು ವಿಚಾರ ಮೋದಿ ಸರ್ಕಾರ ಸ್ಪಷ್ಟವಾಗಿ ಹೇಳಿರೋದು, ಈ ಕಾನೂನು ಯಾವುದೇ ಧಾರ್ಮಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಇದು ಕೇವಲ ಆಸ್ತಿಗಳ ಆಡಳಿತಾತ್ಮಕ ವಿಚಾರಕ್ಕೆ ಸಂಬಂಧಪಟ್ಟಿದ್ದಾಗಿದೆ, ಅದಕ್ಕಿಂತ ಹೆಚ್ಚಿನದೇನೂ ಅಲ್ಲ. ಈ ವಕ್ಫ್ ಬಿಲ್ ನಿಂದ ಯಾವುದೇ ಧರ್ಮ ಅಥವಾ ಜಾತಿಯೊಂದಿಗೆ ಕೊಟ್ಟು ತೆಗೆದುಕೊಳ್ಳುವ ಯಾವುದೇ ಸಂಬಂಧ ಇಲ್ಲ ಅಂತಾನೆ ಮೋದಿ ಸರ್ಕಾರ ಅಫಿಡವಿಟ್ ನಲ್ಲಿ ಹೇಳಿರೋದು. ಯಾಕಂದ್ರೆ ಒಂದು ಫೇಕ್ ನರೇಟಿವ್ ಸೃಷ್ಟಿ ಮಾಡಲಾಗ್ತಾ ಇದೆ. ಇದು ಇಸ್ಲಾಂ ಧರ್ಮದ ವಿರುದ್ಧ ಇದೆ, ಮುಸಲ್ಮಾನರ ವಿರುದ್ಧ ಇದೆ, ಮುಸಲ್ಮಾನರ ಮಸೀದಿ, ದರ್ಗಾ, ಕಬರಿಸ್ತಾನಗಳನ್ನ ಕಿತ್ತುಕೊಳ್ಳಲಾಗ್ತಾ ಇದೆ ಅಂತ. ಸಕ್ರಮವಾಗಿರ್ತಕ್ಕಂತಹ ವಕ್ಫ್ ಆಸ್ತಿಯನ್ನ ಮುಟ್ಟುವ ಯಾವುದೇ ವಿಚಾರ ಸರ್ಕಾರದ ಮುಂದಿಲ್ಲ ಅಂತ ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳಿದೆ ಮೋದಿ ಸರ್ಕಾರ. ಮೈಲಾರ್ಡ್ಸ್ ರ ಒಂದೊಂದು ಪ್ರಶ್ನೆಗೂ ಉತ್ತರ ಕೊಡಲಾಗಿದೆ. ಇನ್ನು ಮುಂದುವರೆದು ಹೇಳಲಾಗಿದೆ, ವಕ್ಫ್ ಕಾನೂನು ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಅಲ್ಲಿಂದ ಇಲ್ಲಿವರೆಗೂ ಮೂವತ್ತು ವರ್ಷ ಆಗಿದೆ. ಅನೇಕ ಪಿಟಿಷನ್ಗಳು ಬಂದಿದಾವೆ. ಅಂದ್ರೆ ಆಗ ಮಾಡಿದ ವಕ್ಫ್ ಬಿಲ್ ನ ವಿರುದ್ಧವಾಗಿ ಅವುಗಳನ್ನ ವಿಚಾರಣೆ ಮಾಡಿದ್ದೀರಾ? ಅದಕ್ಕೆ ಯಾವುದೇ ಸ್ಟೇ ಕೊಡುವ ತರಾತುರಿಯನ್ನ ಯಾಕೆ ತೋರಿಸಿಲ್ಲ? ಎರಡ್ ಸಾವಿರದ ಹದಿಮೂರರಲ್ಲಿ ಯು ಪಿ ಎ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮತ್ತೆ ಅಮೆಂಡ್ಮೆಂಟ್ ಮಾಡಲಾಯಿತು ವಕ್ಫ್ ಬಿಲ್ಗೆ. ಅದರಲ್ಲಿ ವಕ್ಫ್ ಬೈ ಯೂಸರ್ ಆಡ್ ಮಾಡಿದ್ರು, ಆರ್ಟಿಕಲ್ ಫಾರ್ಟಿ ಆಡ್ ಮಾಡಿದ್ರು. ವಕ್ಫ್ ನವರು ಮುಟ್ಟಿದ್ದೆಲ್ಲ ನಮ್ಮದೇ ಅನ್ನುವಂತಹ ಮನ್ಮಾನಿಗೆ ಅವಕಾಶ ಮಾಡಿಕೊಟ್ಟಿದ್ರು. ಆಗ ಸ್ಟೇ ಕೊಡುವ ಪ್ರಯತ್ನ ಯಾಕೆ ಮಾಡ್ಲಿಲ್ಲ? ಕೋರ್ಟ್ ಅಲ್ಲೂ ಸಹ ಅದನ್ನ ಪ್ರಶ್ನೆ ಮಾಡುವಂತಿರ್ಲಿಲ್ಲ. ಆಗ ಯಾಕೆ ಸ್ಟೇ ಕೊಡ್ಲಿಲ್ಲ? ಆಗ ಯಾಕೆ ಸಮೀಕ್ಷೆ ಮಾಡ್ಲಿಲ್ಲ?
ಸಮಾನತೆಯಿಂದ ವ್ಯವಹಾರ ಮಾಡಬೇಕು ನೀವು. ಹಿಂದೂ ಪಕ್ಷದವರು ಬಂದಾಗ ಒಂದು ನ್ಯಾಯ, ಮುಸ್ಲಿಂ ಪಕ್ಷದವರಿಗೆ ಒಂದು ನ್ಯಾಯ. ತೊಂಬತ್ತೈದರ ವಕ್ಫ್ ಆಕ್ಟ್ಗೆ ಇಲ್ಲದಷ್ಟೇ, ಎರಡ್ ಸಾವಿರದ ಹದಿಮೂರರಲ್ಲಿ ಅದೇ ಆಕ್ಟ್ಗೆ ಅಮೆಂಡ್ಮೆಂಟ್ ಮಾಡಿದಾಗ ಇಲ್ಲದಷ್ಟೇ, ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡಿದ ಅಮೆಂಡ್ಮೆಂಟ್ಗೆ ಯಾಕೆ ಬರಬೇಕು? ಈ ಮನ್ಮಾನಿ ನಡೆಯಲ್ಲ, ಈ ಇಬ್ಬಂಗಿ ನೀತಿ ನಡೆಯಲ್ಲ ಅಂತಾನೆ ಕನ್ನಡಿ ತೋರಿಸಿರೋದು ತನ್ನ ಅಫಿಡವಿಟ್ ನಲ್ಲಿ. ಇನ್ನೊಂದು ವಿಚಾರ, ಸುಪ್ರೀಂ ಕೋರ್ಟ್ಗೆ ಎಲ್ಲಿ ನೋವಿತ್ತು ಅಂದ್ರೆ ವಕ್ಫ್ ಬೈ ಯೂಸರ್ ಇಂದ ಮತ್ತು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಬಗ್ಗೆ, ಇನ್ನೂ ಒಂದು ವಕ್ಫ್ನ ಆಸ್ತಿಗೆ ಕಾಗದ ಪತ್ರ ಕೊಡಬೇಕು ಅನ್ನುವುದರ ಬಗ್ಗೆ. ಈ ಮೂರು ವಿಚಾರಗಳಲ್ಲಿ ಸುಪ್ರೀಂ ಕೋರ್ಟ್ ಕನ್ಸರ್ನ್ ವ್ಯಕ್ತಪಡಿಸುತ್ತೆ. ಅವ್ರು ಹೇಳೋದು ಇಷ್ಟೊಂದು ಹಳೆಯ ವಕ್ಫ್ ಆಸ್ತಿಗಳಿಗೆ ಕಾಗದ ಪತ್ರ ಕೊಡಿ ಅಂದ್ರೆ ಎಲ್ಲಿಂದ ಕೊಡ್ತಾರೆ? ಎಂತಹ ದೋಗ್ಲಾಪನ್, ಎಂತಹ ಇಬ್ಬಂಗಿ ನೀತಿ ನೋಡಿ. ರಾಮ ಮಂದಿರದ ವಿಚಾರಣೆಯಲ್ಲಿ ಖುದಾಯಿ ಮಾಡಿ ದಾಖಲೆ ತೋರಿಸಿ, ಪ್ರಮಾಣ ಪತ್ರ ತೋರಿಸಿ, ರಾಮ ಅಲ್ಲೇ ಹುಟ್ಟಿದ್ನಾ, ಏನಿದೆ ಸಬೂತು, ಆಧಾರ ಕೊಡಿ ಅಂತ ಕೇಳಿದ್ದು ಇದೇ ಸುಪ್ರೀಂ ಕೋರ್ಟು. ವಕ್ಫ್ ವಿಚಾರ ಬಂದ ತಕ್ಷಣ ಅಷ್ಟು ಹಳೆಯ ಆಸ್ತಿಗೆ ಕಾಗದ ಪತ್ರ ಎಲ್ಲಿಂದ ಕೊಡೋಕಾಗತ್ತೆ ಅನ್ನೋದು ಇದೇ ಸುಪ್ರೀಂ ಕೋರ್ಟು. ಈಗ ಸಚ್ಚಾಯಿ ಹೇಳ್ತೀನಿ ಕೇಳಿ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೊದಲ ಬಾರಿ ವಕ್ಫ್ ಆಕ್ಟ್ ಆಗಿದ್ದು, ಆಗ ಬ್ರಿಟಿಷರ ಆಳ್ವಿಕೆ ಇತ್ತು. ಆಗ ವಕ್ಫ್ ಪ್ರಾಪರ್ಟಿಗೆ ರಿಜಿಸ್ಟ್ರೇಷನ್ ನ ಕಂಪಲ್ಸರಿ ಮಾಡಲಾಗಿತ್ತು. ನೂರು ವರ್ಷಗಳಿಂದ ಅದೇ ಕಾನೂನು ನಡೀತಾ ಇರೋದು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆಕ್ಟ್ ಬಂದಾಗ್ಲೂ ಸಹ ರಿಜಿಸ್ಟ್ರೇಷನ್ ಮಾಡೋದು ಕಂಪಲ್ಸರಿ ಇತ್ತು. ಅಷ್ಟೇ ಯಾಕೆ, ಮೊನ್ನೆ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ವಕ್ಫ್ಗೆ ಅಮೆಂಡ್ಮೆಂಟ್ ಮಾಡ್ತು, ಆಗಲೂ ಸಹ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ನ ಕಂಪಲ್ಸರಿ ಮಾಡಲಾಗಿತ್ತು. ಈಗ ಸುಪ್ರೀಂ ಕೋರ್ಟ್ ಹೇಳುತ್ತೆ ರಿಜಿಸ್ಟ್ರೇಷನ್ ಮಾಡೋ ಅಗತ್ಯತೆ ಇಲ್ಲ ಅಂತ. ಈಗ ಸುಪ್ರೀಂ ಕೋರ್ಟ್ ಹೇಳುತ್ತೆ ಕಾಗದ ಪತ್ರ ತೋರಿಸುವ ಅವಶ್ಯಕತೆ ಇಲ್ಲ ಅಂತ. ಇನ್ನೂ ಒಂದು ಇವ್ರು ಹೇಳೋದು ನಾನ್ ಮುಸ್ಲಿಮ್ಸ್ ನ ಕೌನ್ಸಿಲ್ ನಲ್ಲಿ ಅಥವಾ ವಕ್ಫ್ ಬೋರ್ಡ್ ನಲ್ಲಿ ಹೇಗೆ ಸೇರಿಸ್ತೀರಾ ಅಂತ. ವಕ್ಫ್ ಬೋರ್ಡ್ ನಲ್ಲಿ ಇಪ್ಪತ್ತೊಂದು ಜನ ಸದಸ್ಯರು ಬರ್ತಾರೆ. ಅದರಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಇಬ್ಬರಿಗೆ ಅನ್ಯ ಧರ್ಮೀಯರಿಗೆ ಅವಕಾಶ ಇದೆ. ಕೇವಲ ಇಬ್ಬರು ನಾನ್ ಮುಸ್ಲಿಮ್ಸ್ ನ ವಕ್ಫ್ ಬೋರ್ಡ್ಗೆ ಸೇರಿಸೋದ್ರಿಂದ ಅದರ ಚರಿತ್ರೆಯಲ್ಲಿ ಏನೂ ಬದಲಾಗಲ್ಲ ಅಂತಾನೆ ಅಫಿಡವಿಟ್ ನಲ್ಲಿ ಸರ್ಕಾರ ಕೊಟ್ಟಿರೋದು. ಇನ್ನು ಮುಂದೆ ನಾನು ಹೇಳೋ ವಿಚಾರಗಳನ್ನ ನೀವು ಕೇಳಿದ್ರೆ ಶಾಕ್ ಆಗೋಗ್ತೀರಾ, ಇಷ್ಟು ವರ್ಷಗಳಿಂದ ನಮ್ಮನ್ನು ಎಷ್ಟು ಅಂಧಕಾರದಲ್ಲಿ ಇಡಲಾಗಿದೆ ಅಂತ. ಮೊಘಲರ ಕಾಲದಿಂದ ಹಿಡಿದು ಸ್ವತಂತ್ರ ಬರೋದಕ್ಕೂ ಮುಂಚೆ ಅಥವಾ ಸ್ವತಂತ್ರ ಬಂದ ನಂತರದಿಂದ ಹಿಡಿದು ಎರಡ್ ಸಾವಿರದ ಹದಿಮೂರರವರೆಗೂ ವಕ್ಫ್ ಆಸ್ತಿ ಇದ್ದಿದ್ದು ಹತ್ತು ಲಕ್ಷ ಎಕರೆಗಳಷ್ಟು. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೋದಿ ಗವರ್ನಮೆಂಟ್ ಎಷ್ಟು ಹಳೆಯ ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ತಾ ಇದೆ. ಯಾವಾಗ ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ವಕ್ಫ್ ಬಿಲ್ಗೆ ಅಮೆಂಡ್ಮೆಂಟ್ ತಂದು ವಕ್ಫ್ ಬೈ ಯೂಸರ್ ಆಡ್ ಮಾಡ್ತೋ, ಅಲ್ಲಿಂದ ಇಲ್ಲಿವರೆಗೂ ಹನ್ನೆರಡು ವರ್ಷಗಳ ಕಾಲಾವಧಿನಲ್ಲಿ ಇಪ್ಪತ್ತು ಲಕ್ಷ ಎಕರೆಯಷ್ಟು ವಕ್ಫ್ ಜಮೀನು ಜಾಸ್ತಿ ಆಗಿರೋದು. ನಾನು ಹೇಳ್ತಾ ಇರೋದು ಅಡಿಷನಲ್ ಆಗಿ ಇಪ್ಪತ್ತು ಲಕ್ಷ ಎಕರೆ ಆಡ್ ಆಗಿರೋದು. ನೀವೇ ನೋಡಿ, ಮೊಘಲರ ಕಾಲದಿಂದ ಎರಡ್ ಸಾವಿರದ ಹದಿಮೂರರವರೆಗೂ ಇದ್ದಿದ್ದು ಹತ್ತು ಲಕ್ಷ ಎಕರೆ, ಹನ್ನೆರಡು ವರ್ಷದಲ್ಲಿ ಇಪ್ಪತ್ತು ಲಕ್ಷ ಎಕರೆ ಅದಕ್ಕೆ ಆಡ್ ಆಗುತ್ತೆ. ಈಗ ಒಟ್ಟು ಟೋಟಲ್ ಜಮೀನು ವಕ್ಫ್ ಬಳಿ ಇರೋದು ಮೂವತ್ತೊಂಬತ್ತು ಲಕ್ಷ ಎಕರೆ. ಇದನ್ನ ಮೋದಿ ಸರ್ಕಾರ ಹೇಳ್ತಾ ಇಲ್ಲ, ವಕ್ಫ್ನ ಪೋರ್ಟಲ್ ನಲ್ಲಿರ್ತಕ್ಕಂತಹ ಅಂಕಿಅಂಶಗಳನ್ನೇ ಅವ್ರು ಕೊಟ್ಟಿರೋದು ಅಫಿಡವಿಟ್ ನಲ್ಲಿ. ಆದ್ರೂ ಸುಪ್ರೀಂ ಕೋರ್ಟ್ ಕೇಳುತ್ತೆ, ವಕ್ಫ್ ಬೈ ಯೂಸರ್ ನ ಯಾಕೆ ತೆಗಿಬೇಕು, ಅವರ ಹಳೆಯ ಪ್ರಾಪರ್ಟಿಗಳಿಗೆ ದಾಖಲೆ ಪ್ರಮಾಣ ಪತ್ರ ಎಲ್ಲಿಂದ ಕೊಡೋದು ಅನ್ನುತ್ತೆ. ಮೋದಿ ಸರ್ಕಾರ ಒಂದು ಉದಾಹರಣೆ ಕೊಟ್ಟು ಹೇಳಿದೆ, ದಿಲ್ಲಿದು ಎರಡ್ ಸಾವಿರದ ಹದಿಮೂರರಲ್ಲೂ ದಿಲ್ಲಿನಲ್ಲಿದ್ದಂತಹ ವಕ್ಫ್ ಪ್ರಾಪರ್ಟಿ ಒಂಬತ್ತು, ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ದಿಲ್ಲಿಯ ವಕ್ಫ್ ಬೋರ್ಡ್ಗೆ ಎಷ್ಟು ಪ್ರಾಪರ್ಟಿ ಬಂತು ಗೊತ್ತಾ? ಸಾವಿರದ ನಲವತ್ತೇಳು. ಆದ್ರೂ ಮೈಲಾರ್ಡ್ಸ್ ಕೇಳ್ತಾರೆ, ವಕ್ಫ್ ಬೈ ಯೂಸರ್ ಯಾಕೆ ತೆಗಿಬೇಕು, ರಿಜಿಸ್ಟ್ರೇಷನ್ ಯಾಕೆ ಮಾಡಿಸ್ಬೇಕು ಅಂತ. ವಕ್ಫ್ ಬೈ ಯೂಸರ್ ಕುಲ್ಲಂ ಕುಲ್ಲ ಅಧಿಕಾರ ಕೊಟ್ಬಿಟ್ಟಿದೆ ಅವರಿಗೆ, ಕಂಡ ಕಂಡ ಜಮೀನಿಗೆಲ್ಲ ಬೇಲಿ ಹಾಕು, ಈ ಹಿಂದಿನಿಂದ ಇದನ್ನ ನಾವೇ ಯೂಸ್ ಮಾಡ್ತಾ ಇದೀವಿ, ಹಾಗಾಗಿ ಇದು ವಕ್ಫ್ದಾಗುತ್ತೆ. ಇದು ಸೀದಾ ಸಾದಾ ಗಜ್ವಾಯಿ ಹಿಂದಿನ ಒಂದು ಪ್ರಾಜೆಕ್ಟ್. ಇದನ್ನ ಶುರು ಮಾಡಿದ್ದು ಕಾಂಗ್ರೆಸ್ ಗೌರ್ಮೆಂಟ್. ಮೊಘಲರ ಕಾಲದಲ್ಲಿ ಮುಸಲ್ಮಾನರ ಬಳಿ ಅಷ್ಟೊಂದು ಜಮೀನ್ ಇರ್ಲಿಲ್ಲ, ಸ್ವಾತಂತ್ರ್ಯ ಬಂದ ನಂತರವೂ ಅಷ್ಟೊಂದು ಜಮೀನ್ ಇರ್ಲಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಅಮೆಂಡ್ಮೆಂಟ್ ಮಾಡಿದ ತಕ್ಷಣ ಹನ್ನೆರಡು ವರ್ಷಗಳ ಅವಧಿನಲ್ಲಿ ಇಷ್ಟೊಂದು ಜಂಪ್ ಹೆಂಗಾಯ್ತು? ಅದಕ್ಕೆ ಕಾರಣ none other than Waqf by user. ಕೈ ಇಟ್ಟಿದ್ದೆಲ್ಲ ನಮ್ದೇ. ಆದ್ರೂ ಮೈಲಾರ್ಡ್ಸ್ ಕೇಳ್ತಾರೆ, ವಕ್ಫ್ ಬೈ ಯೂಸರ್ ನ ಯಾಕೆ ತೆಗಿಬೇಕು ಅಂತ. ಸರ್ಕಾರದ ಜಮೀನನ್ನ ಓಪನ್ ಆಗಿ ಲೂಟಿ ಮಾಡೋದಕ್ಕೆ ಎರಡ್ ಸಾವಿರದ ಹದಿಮೂರರ ಕಾನೂನಿನಲ್ಲಿ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ಸ್ಪಷ್ಟ ಆಗಿ ಹೋಗುತ್ತೆ, ಈ ದೇಶ ಶರಿಯಾ ಕಾನೂನಿನ ಮೇಲೆ ನಡಿಬೇಕಾ, ಸಂವಿಧಾನ ಕಾನೂನಿನ ಮೇಲೆ ನಡಿಬೇಕಾ? ಈಗ ನಿರ್ಧಾರ ತೆಗೆದುಕೊಳ್ಳುವ ಸರದಿ ಸುಪ್ರೀಂ ಕೋರ್ಟ್ದು. ಮೋದಿ ಸರ್ಕಾರ ಅಂತೂ ಸ್ಪಷ್ಟಪಡಿಸಿದೆ, ದೇಶ ಸಂವಿಧಾನದ ದಾರಿನಲ್ಲೇ ನಡಿಬೇಕು ಅಂತ. ಇದು ನಮ್ಮ ಅದಾಲತ್ತು ನ್ಯಾಯಾಲಯದ ಇಬ್ಬಂಗಿ ನೀತಿನ ಸ್ಪಷ್ಟವಾಗಿ ತೋರಿಸುತ್ತೆ. ಹಿಂದೂ ವಿಚಾರ ಬಂದಾಗ ಒಂದು ರೀತಿಯ ಕಾನೂನು, ಅಲ್ಪಸಂಖ್ಯಾತರ ವಿಚಾರ ಬಂದಾಗ ಮತ್ತೊಂದು ರೀತಿಯ ಒತ್ತಡ ಆಗ್ತಾ ಇರೋದಾದ್ರೂ ಯಾರು? ಅಂತಹ ಮಜಬೂರಿ ಏನಿದೆ? ಯಾರನ್ನು ಓಲೈಕೆ ಮಾಡಲಾಗ್ತಾ ಇದೆ? ಅವರಿಂದ ಏನಾದ್ರೂ ಲಾಭ ಆಗ್ತಾ ಇದೆಯಾ? ಆಕಾಶ ಕಡಿದು ಬೀಳುವಂತ ಪರಿಸ್ಥಿತಿ ಏನಿತ್ತು? ಸರ್ಕಾರದ ವಾದವನ್ನು ಪೂರ್ತಿ ಕೇಳದೆ ತರಾತುರಿನಲ್ಲಿ ತೀರ್ಪು ಕೊಡೋದಕ್ಕೆ ಮುಂದಾಗಿದ್ರು ನೋಡಿ. ಸ್ನೇಹಿತರೆ, ಮೋದಿ ಸರ್ಕಾರ ಬಂಡೆಯಂತ ನಿಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗಾಗ್ಲೇ ವಕ್ಫ್ ಬಿಲ್ಗೆ ಸ್ಟೇ ಬಂದು ಬಿಟ್ಟಿರೋದೇನೋ. ತುಷಾರ್ ಮೆಹ್ತಾ ತಮ್ಮ ಮೊದಲ ದಿನದ ವಾದದಲ್ಲೇ ಸ್ಪಷ್ಟವಾಗಿ ಹೇಳ್ಬಿಟ್ರು, ಕಾನೂನುಗಳನ್ನು ಮಾಡುವ ಅಧಿಕಾರ ಶಾಸಕಾಂಗಕ್ಕಿದೆ, ನ್ಯಾಯಾಂಗ ಅದನ್ನ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಪ್ರತಿಬಂಧ ಹೇರೋದು ಸರಿಯಲ್ಲ. ಏನ್ ಕ್ರಮ ನೋಡಿ, ನೈನ್ಟೀನ್ ನೈನ್ಟಿ ಫೈವ್ ನಲ್ಲಿ ವಕ್ಫ್ ಬಿಲ್ ಬಂದಿದ್ದು, ನಂತರ ಅಮೆಂಡ್ಮೆಂಟ್ ಆಗಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಆ ಎರಡು ಬಿಲ್ಗಳಿಗೆ ವಿರುದ್ಧವಾಗಿ ಅರ್ಜಿಗಳಿದ್ರೂ ಸಹ ಅದರ ವಿಚಾರಣೆ ನಾನಾ ಕೇಳಬೇಡಿ, ಅದರ ಬಗ್ಗೆ ತೀರ್ಪು ನಾನಾ ಕೇಳಬೇಡಿ. ಯಾವಾಗ ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಕ್ಫ್ ಬಿಲ್ ತರುತ್ತೋ ಅದನ್ನ ತುರಂತ್ ಕೈಗೆತ್ತಿಕೊಳ್ಳಲಾಗುತ್ತೆ, ತೀರ್ಪು ಕೊಡೋದಕ್ಕೆ ತುದಿಗಾಲ ಮೇಲೆ ನಿಲ್ಲಲಾಗುತ್ತೆ. ಸ್ನೇಹಿತರೆ, ಆ ಕಾಲ ಹೋಯ್ತು. ಸುಪ್ರೀಂ ಕೋರ್ಟ್ ಮನ್ಮಾನಿಯಿಂದ ತೀರ್ಮಾನಗಳನ್ನು ಕೊಡೋದು, ಅದನ್ನ ದೇಶದ ಜನ ಅನ್ಯಾಯ ಆಗಿದ್ರೂ ಸಹ ಚುಪ್ ಚಾಪ್ ಒಪ್ಪಿಕೊಳ್ಳೋದು. ಜನ ಬಾಯ್ಬಿಟ್ಟು ಕೇಳ್ತಾ ಇದ್ದಾರೆ, ಕೇವಲ ನ್ಯಾಯದ ಪರ ಮಾತಾಡೋದಲ್ಲ, ನ್ಯಾಯವನ್ನು ಕೊಡಬೇಕು ಅಂತ. ಸರ್ಕಾರ ಇದನ್ನೇ ಹೇಳಿದ್ರು, ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದೆ ವಕ್ಫ್ ಬಿಲ್ ಮೇಲೆ ಕ್ಲಾಸ್ ಬೈ ಕ್ಲಾಸು.
ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ದೇಶಾದ್ಯಂತ ಸಂಚಲನ ಮಾಡಿ ಚರ್ಚೆಗಳನ್ನು ಏರ್ಪಡಿಸಿದೆ. ಸಂಸತ್ತು ಮತ್ತು ರಾಜ್ಯಸಭೆಯಲ್ಲಿ ಬಹುಮತದಿಂದ ಪಾಸ್ ಆಗಿದೆ ಕೂಡ. ಸ್ನೇಹಿತರೆ, ಮೋದಿ ಸರ್ಕಾರ ಮಾಡೋ ಪ್ರಯತ್ನಗಳನ್ನೆಲ್ಲ ಮಾಡಿದೆ. ಮೇ ಐದನೇ ತಾರೀಕು ಇದರ ಬಗ್ಗೆ ತೀರ್ಪು ಬರುತ್ತೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.